ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತೇನಪ್ಪ ವೆಂಕಟೇಶ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೇನೆ ಅಂದ್ಕೊಂಡ್ರೆ, ಹೌದು ಕಣ್ರಿ, ಏನಂದರೆ ತೋಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಬಿದ್ದಿದೆ, ಗಾಡಿ ಹೋಗ್ತಾ ಇತ್ತು, ಆದರೂ ಪರವಾಗಿಲ್ಲ. ಏನಂತ ಹೇಳಿದ್ರೆ ಹೊಲ ಎಲ್ಲ ತೋರಿಸ್ಬೇಕು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಇವತ್ತು ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಇವತ್ತು ಹೊಲ ತೋರ್ಸೋದಕ್ಕೆ ನಿಮಗೋಸ್ಕರ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದು ಬಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಿಮಗೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೋಸ್ಕರ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಓಕೆ, ಲೈಕ್ ಮಾಡಿರಿ.
మీ అమ్మ మిందుగాడ దావేసిందాడ చదివిలంతా ఉడికిస్తానట.
ಏನನ್ ಮಕ್ಕ ಬೆಳಗ್ಗೆ ತರಾಟೆಗೆ ತಗೊಂಡಿದ್ಯಾ ಅನ್ಮಕ? ಊರ ಕೆಲಸದ್ ನಿನ್ ಮಾತು ಆಯ್ತಾ ಕಾಪಿ?
ಇನ್ನೊಬ್ಬರನ್ನ ಇದ್ರ ಜೊತೆ ಜೊತೆ ಸೊರಬಿಡೋದ. ನಾನೇನ್ ಮಾಡ್ಲಾಕ?
ಓಕೆ ಫ್ರೆಂಡ್ಸ್, ನಾನು ತೋಟ ಕಡೆ ಹೋಗ್ತಾ ಇದ್ದೀನಿ. ಆಳುಗಳು ಕೂಡ ತೋಟಗಳಿಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇದೆಲ್ಲ ಗುಂಟ್ವೆ ಹೊಡೆದಿರೋದು ಹೊಲಗಳು. ಪರವಾಗಿಲ್ಲ, ಈ ಸರಿ ತುಂಬ ಚೆನ್ನಾಗಿ ಮಳೆ ಏನೋ ಬಿತ್ತು. ಇಲ್ಲಿವರೆಗೂ ಹೊಲ ಸಾಕ ಬಂತು, ಹೊಲಗಳೆಲ್ಲ ಮಳ್ತಿದ್ದಾವೆ, ಮಳ್ತು ಎಲ್ಲ ಗುಂಟೆ ಹೊಡೆದಿದ್ರೆ ಇಲ್ಲಿಂದ ಆಚೆ ಏನಾಗುತ್ತೋ ಗೊತ್ತಿಲ್ಲ. ಒಟ್ನಾಗ ಒಳ್ಳೇದಾದರೆ ಅಷ್ಟೇ ಸಾಕು ನಮ್ಮ ರೈತರಿಗೆಲ್ಲ. ರಾಗಿ ಆದರೂ ಆದರೆ ನಮಗೆ ಹಿಟ್ಟು ಸಿಗುತ್ತೆ, ಹಸುಗಳಿಗೆ ದನ ಕರುಗಳಿಗೆ ಮೇವು ಸಿಗುತ್ತೆ ಬೇಸಿಗೆನಲ್ಲಿ ಅಲ್ವಾ? ಅದಕ್ಕೋಸ್ಕರ ಸೂಪರಾಗಿ ಮಳೆ ಆದರೆ ಈ ಸರಿ ಮಳೆ ಆಗಿ ಬೆಳೆ ಆದರೆ ಸಾಕು. ಇನ್ನು ಸುಮಾರು ಒಂದು 3 ತಿಂಗಳು ಇದೇ ರೀತಿಯಾಗಿ ಹಚ್ಚ ಹಸಿರಾಗಿ ಕಾಣಿಸುತ್ತೆ. ಎಮ್ಮೆ ಈಟಿಗೆ ಬಂದ್ಬಿಟ್ಟೈತೆ, ಅದಕ್ಕೆ ಈ ಬಾಳ್ ಬಾಳ್ತಾ ಐತೆ ನೋಡಿ. ಒಂದು ಸಾಧಾರಣ ಎಮ್ಮೆ ಈ ಬಾಳ್ ಬಾಳ್ತಾ ಇದೆ. How how how, ಇನ್ನು ಆನೆಗಳೇ ನನ್ನ ಮದಕ್ಕೆ ಬೇಕಾದ್ರೆ ಹಿಂಗೆ ಆಡೋದು. ಓಹೋ, ನೋಡಿ ನೋಡಿ ಯಾವ ಬಾಳ್ ಬಾಳ್ತಾ ಇದೆ ನೋಡಿ ಎಮ್ಮೆ.
ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂದು 8:30 ಆಗಿದೆ. ಕರೆಂಟು ಕೂಡ ಬಂದಿದೆ. ಏನಂದರೆ ಮೇವನ್ನ ಕೊಯ್ಕೊ ಬಂದೆ, ಮೇವನ್ನ ಕೊಯ್ಕೊ ಬಂದು ಇವಾಗ ಮಿಷಿನ್ಗೆ ಹಾಕಬೇಕು. ಕರೆಂಟ್ ಕೂಡ ಬಂದಿದೆ. ಇವಾಗ ಮಿಷಿನ್ಗೆ ಹಾಕ್ಬಿಟ್ರೆ ಮತ್ತೆ ನಾಳೆ ಬೆಳಗ್ಗೆವರೆಗೂ ನಮ್ಗೆ ಯಾವುದೇ ರೀತಿಯಾಗಿ ಇಲ್ಲಿ ಟೆನ್ಷನ್ನೇ ಇಲ್ಲ. ಆರಾಮಾಗಿ ಮೇವನ್ನ ಹಾಕ್ಕೊಂಡು ಕುರಿಗಳನ್ನ ಮೇಯಿಸ್ಕೊಂಡು ಇರ್ಬೋದು. ಬನ್ನಿ ಇವಾಗ ಮಿಷಿನ್ಗೆ ಹಾಕ್ಬಿಡೋಣ. ಓಕೆ ಫ್ರೆಂಡ್ಸ್, ಮೇವೆಲ್ಲ ಮಿಷಿನ್ಗೆ ಹಾಕಿದ್ದಾಯಿತು. ಹಾಗೆ ಏನಪ್ಪ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕೆಲವೊಂದು ಕಮೆಂಟ್ಗಳು ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಅಣ್ಣ ನೀವು ಕೆಲಸ ಮಾಡೋವಾಗ ಹೇಗೆ ವಿಡಿಯೋ ಮಾಡ್ತೀರಾ ಅಂತ. ನಾವು ಏನಾದ್ರು ಕೆಲಸ ಮಾಡ್ಬೇಕಂದ್ರೆ ಈ ರೀತಿಯಾಗಿ ಒಂದು ಟ್ರೈಪೋರ್ಡಲ್ಲಿ ಹಾಕ್ಬಿಡ್ತೀವಿ. ಅದು ಪಾಡಕ್ಕೆ ಅದು ವೀಡಿಯೋ ಆಗುತ್ತೆ, ನನ್ನ ಪಾಡಕ್ಕೆ ನನ್ನ ಕೆಲಸ ಆಗುತ್ತೆ. ಹಾಗೆ ಕೆಲವೊಂದು ಟೈಮಲ್ಲಿ ಯಾರಾದರೂ ಒಬ್ರು ಇರ್ತಾರೆ, ಕೆಲವೊಂದು ಟೈಮಲ್ಲಿ ಯಾರಾದರೂ ಇರ್ತಾರೆ, ನಮ್ಮ ಅಮ್ಮ ಯಾರನ್ನ ಇದ್ದರೆ ಅವ್ರ ಕೈಯಲ್ಲಿ ಕೊಡ್ತೀನಿ, ಅವ್ರು ವೀಡಿಯೋ ಮಾಡ್ತಾರೆ. ಈ ರೀತಿಯಾಗಿ ಕ್ಯಾಮ್ರಾ ಹಿಡ್ಕೊ, ಈ ರೀತಿಯಾಗಿ ಕ್ಯಾಮ್ರಾ ಹಿಡ್ಕೊ, ಈ ರೀತಿಯಾಗಿ ಹೇಳ್ಕೊಡ್ತೀವಿ. ಆ ರೀತಿಯಾಗಿ ಅವ್ರು ಹಿಡ್ಕೊತಾರೆ, ನಮ್ಮ ಪಾಡಕ್ಕೆ ನಾವು ಮಾಡ್ತೀವಿ. ಹಾಗೆ ಇನ್ನೊಂದು ಕಮೆಂಟು ಕೂಡ ಬಂದಿತ್ತು, ಏನಂದರೆ ಅಣ್ಣ ನೀವು CC ಕ್ಯಾಮ್ರಾನ ಬಳಸಿ ತುಂಬ ಚೆನ್ನಾಗಿ ಕ್ಲಿಯರಿಟಿ ಬರುತ್ತೆ ವಿಡಿಯೋ ಅಂತ. ಅಂದರೆ ಬ್ರದರ್ ನಮಗೂ ಕೂಡ ಆಸೆ ಇದೆ, ಏನಂದರೆ ಕ್ಯಾಮ್ರಾ ಒಳ್ಳೆ ಕ್ಲಿಯರಿಟಿ ಬರಬೇಕು, ವಿಡಿಯೋ ಕ್ಯಾಮ್ರಾ ತಗೋಬೇಕು ಅಂತ ನಮಗೂ ಕೂಡ ಆಸೆ ಇದೆ. ಆದರೆ ಏನು ಮಾಡೋದು, ಯೂಟ್ಯೂಬಲ್ಲಿ ಇನ್ನೂ ಅಷ್ಟೊಂದು ಹೈ ಲೆವೆಲ್ಗೆ ನಾನು ಬೆಳೆದಿಲ್ಲ. ಬೆಳೆದಾಗ ಖಂಡಿತವಾಗೂ ಕ್ಯಾಮ್ರಾನ ತೊಗೊತೀನಿ, ವಿಡಿಯೋ ಕ್ಲಿಯರಿಟಿ ಬರೋಕ್ಕೆ ತುಂಬಾ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ಇದೇ ರೀತಿಯಾಗಿ ಸ್ವಲ್ಪ ವಿಡಿಯೋ ಕ್ಲಿಯರಿಟಿ ಇರೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನೋಡಿ, ನಮ್ಮಂಥ ಸಣ್ಣ ಪುಟ್ಟ ರೈತರಿಗೆ ಬೆಳೆಸಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಓಕೆ, ಮೇವೆಲ್ಲ ಕುರಿಗಳಿಗೆ ಹಾಕಿದ್ದಾಯಿತು, ಮಿಷಿನ್ಗೆ ಹಾಕಿ ಮತ್ತು ಕುರಿಗಳಿಗೆಲ್ಲ ಹಾಕಿದ್ದೀವಿ. ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇನ್ನು ನಾವು ಮನೆ ಕಡೆ ಹೋಗಿ ನಾವು ಕೂಡ ಬ್ಯಾಟಿಂಗ್ ಮಾಡಬೇಕು. ಇನ್ನೇನು ಕೂಡ ಕೆಲಸ ಇಲ್ಲ, 9 ಗಂಟೆ ಆಗ್ತಾ ಬಂದಿದೆ. ಇನ್ನು ನಡ್ಕೊಂಡು ಬೇರೆ ಹೋಗ್ಬೇಕು ಇವತ್ತು, ಗಾಡಿ ಬೇರೆ ಇಲ್ಲ, ನಟರಾಜ ಸರ್ವೀಸು. ನಡ್ಕೊಂಡು ಹೋಗೋ ಸಕ್ನೆ 9:30 ಆಗುತ್ತೆ, ಊಟದ ಟೈಮು ಆಗುತ್ತೆ. ಬನ್ನಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ. ಓಯ್, ಆ ಚಪ್ಪಲಿ ನಮ್ದು ಕೊಡ್ರಾ? ಹಾಂ, ಓಯ್, ಆ ಚಪ್ಪಲಿ ನಮ್ದು ಕೊಡಿಲ್ಲ, PMP ಚಪ್ಪಲಿ. ಓಯ್ ಕೊಡಿಲ್ಲ. ಏಯ್, ಆ ಕಡೆ ತೆಮ್ಮ ಈ ಕಡೆ ಬರ. ಓಯ್, ಚಪ್ಪಲಿ ಕೊಡಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ನೆನ್ನೆ ಹಬ್ಬ ಅಲ್ವಾ ಅಂತ ನೆನ್ನೆದು ಹೋಳಿಗೆ ಹಾಕಿದ್ದಾರೆ, ಕಾಯಿ ಹೋಳಿಗೆ, ಅದನ್ನು ತಿಂತಾ ಇದ್ದೀನಿ.
ತುಪ್ಪ ಹಾಕು.
ಎಸದಿರೋದಿಲ್ಲ ಅಂತ.
ಒಬ್ಳೆ ತಿನ್ಬಿಟ್ಟಾ?
ಹ್ಮ್.
ಪಾಯಸ ಕೂಡ ಮಾಡಿದ್ದಾರೆ. ಬುಜ್ಜಿ ಎತ್ಕೊ ಬಾ ಪ್ರೇಮಕ್ಕ, ಊಟ ಮಾಡ್ಬಾ.
ಏನ್ ಜೋರಾಗಿ ಹೇಳ್ತಾ ಇದ್ಯಾ?
ಹಾಂ,
ಬಜ್ಜಿ.
ಬಜ್ಜಿ ಬಾ, ಊಟ ಮಾಡ. ನೋಡಿ ಫ್ರೆಂಡ್ಸ್, ಇಷ್ಟು ಐಟಮ್ ಇವತ್ತು ನಮ್ಮ ಮನೇಲಿ ಮಾಡಿದ್ದಾರೆ. ಇನ್ಮೇಲೆ ಇದೇ ಥರ ಇಷ್ಟು ಹಾಕ್ಬೇಕು, ಇದೇ ಥರ ಮಾಡೋ ಅಡುಗೆ, ಆಯಿತಾ?
ಹ್ಮ್.
ಹ್ಞೂ ಅಮ್ಮ, ಇದೇ ಥರ ಮಾಡಿದ್ರೆ ಮಾತ್ರ ಊಟ ತಿನ್ನೋದು ಇನ್ಮೇಲೆ ನಾನು, ಇಲ್ಲಾಂದರೆ ತಿನ್ನಲ್ಲ. ಇದೇನಿದು ಸೊಸೈಟಿ ಅಕ್ಕಿ ಮಾಡಿಬಿಟ್ಟಿದ್ಯಾ? ನಾನು ಸೊಸೈಟಿ ಅಕ್ಕಿ ತಿನ್ನಲ್ಲ, ಸೋನಾ ಮಸೂರಿ ಮಾತ್ರ ತಿನ್ನೋದು.
ನಂಗೆ
ಏನಂಗೆ ಗುರಾಯಿಸ್ತಾ ಇದೆಯಾ, ತಿನ್ನು ಎಲ್ಲ ಹೋಗ್ಲಿ.
ಓಕೆ ಫ್ರೆಂಡ್ಸ್, ಊಟ ಮಾಡ್ಕೊಂಡಿದ್ದು ಬಂದಾದಮೇಲೆ ಇವಾಗ ಬಂದು ಹೊಲಕ್ಕೆ ಬಂದು ಬೇಸಾಯ ಆಗ್ತಾಯಿದ್ದೀವಿ. ಬೇಸಾಯ ಬಂದು ಆನೆ ಮಾರ್ಕು ಅಲ್ಲಿ ನೋಡ್ತಾ ಇರ್ಬೋದು, ನಮ್ಮಪ್ಪ ಹೊಲದಲ್ಲಿ ಚಲ್ಕೊ ಬರ್ತಾಯಿದ್ದಾರೆ. ಈ ಕಡೆ ನಾನು ಕೂಡ ಚಲ್ಕೊ ಬರ್ತಾ ಇದ್ದೀನಿ, ಆದರೆ ವೀಡಿಯೋ ಮಾಡಬೇಕಾಗಿತ್ತು, ಅದಕ್ಕೆ ಬಂದೆ.
ಓಕೆ ಫ್ರೆಂಡ್ಸ್, ಹೊಲಕ್ಕೆ ಹೋಗಿ ಬೇಸಾಯ ಎಲ್ಲ ಹಾಕ್ಕೊಂಡು ಬಂದಿದ್ದಾಯಿತು. ಇನ್ನು ನೆಕ್ಸ್ಟ್ ಏನಪ್ಪ ಕೆಲಸ ಅಂದರೆ ಏನೂ ಕೂಡ ಇಲ್ಲ. ಕೆಲಸ ಏನೋ ಇದೆ, ಆದರೆ ತೋಟದಲ್ಲಿ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಒಂದು ತ್ಯಾಮ. ಮೊನ್ನೆ ರೋಡಿ ರಕ್ಟರ್ ಹೊಡೆದಿದ್ದು, ಟಿಲ್ಲರ್ ಹೊಡ್ಸಿದ್ನಲ್ಲ, ಅದಕ್ಕೆ ನೈಟ್ ಸಖತ್ತಾಗಿ ಮಳೆ ಬಿತ್ತು, ಹಾಗಾಗಿ ಚೆನ್ನಾಗಿ ನೀರು ಕುಡ್ದಿದ್ದೆ. ತೋಟದಲ್ಲಿ ಕೆಲಸ ಇದೆ, ಆದರೆ ಓಡಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ತ್ಯಾಮ ಇದೆ. ಹಾಗಾಗಿ ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಮರ್ಕಲ್ ಕುತ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು, ಇದೇ ಯೂಟ್ಯೂಬು, ಬೇರೆ ಒಬ್ಬ ಯೂಟ್ಯೂಬರ್ಸ್ದೆಲ್ಲ ವೀಡಿಯೋಸ್ನ ನೋಡಿಕೊಂಡು ಸ್ವಲ್ಪ ಟೈಮ್ ಪಾಸ್ನ ಮಾಡಿಕೊಂಡು ಮನೆ ಕಡೆ ಹೊರಡೋದು, ಮತ್ತು ಸಂಜೆ ಬರೋದು. ಸಂಜೆ ಬಂದಾಗ ಏನು ಕೆಲಸ ಇದೆ ನೋಡೋಣ, ಅದು ಕೂಡ ವ್ಲಾಗ್ ಮಾಡ್ದಿರ ಇರ್ತೀನ, ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನ ಇರ್ತೀನ. ಓಕೆ, ನಾನು ನೆಕ್ಸ್ಟ್ ಹೋಗಿ ಮನೆ ಕಡೆ ಹೋಗಿ ಸ್ವಲ್ಪ ಹೊತ್ತು ಇಲ್ಲ ಟೈಮ್ ಪಾಸ್ ಮಾಡಿಕೊಂಡು ಸ್ವಲ್ಪ ಮನೆ ಕಡೆ ಹೋಗಿ ಮತ್ತೆ ಸಂಜೆ ಬರೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ನಮ್ಮ ವಿಡಿಯೋ ಎಲ್ಲ ನೋಡಿದ್ರಲ್ಲ, ಬೆಳಗಿಂದ ಏನೆಲ್ಲ ಮಾಡ್ಕೊಂಬಂದೆ ಎಲ್ಲ ನೋಡಿದ್ಮೇಲೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಓಕೆ, ಇನ್ನು ನೆಕ್ಸ್ಟ್ ಸಂಜೆ ಬರ್ತೀನಿ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಈಗ ತೋಟ ಕಡೆ ಬಂದೆ, ಸುಮಾರು ಒಂದು 3 ಗಂಟೆ ಆಗಿದೆ. ಇವಾಗ ಏನಪ್ಪ ಕೆಲಸ ಅಂದರೆ, ಹಸು ಹೊಡ್ಕೊಳತ್ತೀನಿ ನಾನು, ಹಸು ಹೊಡ್ಕೊಳತ್ತೀನಿ. ಕೊಡ್ದೆ ನಿಮ್ಮ ಅಪ್ಪನ ಕಾಸು ಕೊಟ್ಬಿಟ್ಟಿದ್ದೀನಿ, ಹೊಡ್ಕೊಂಡೋಗ್ತೀನಿ ಹೋಗು. ಹಾಂ, ಎಲ್ಲ ಹಗ್ಗ ಹಗ್ಗ ಇಟ್ಕೊಬಾ ಇಲ್ಲಿ, ಕಾಸು ಕೊಟ್ಬಿಟ್ಟಿದ್ದೀನಿ ನೀವು ಅಪ್ಪನ ಕೈಯಾಗ. ಹಾಂ, ಏ ಕೊಡ್ರಿ ಇಲ್ಲಿ, ಸಾಯಂಕಾಲ ಹಾಲು ಕರ್ಕೊಂಡು ಹೋಗ್ಬಿಡ್ರಿ, ನಾವು ಕರ್ಕೊಂತೀವಿ, ಆಯ್ತಾ? ಓಕೆ ಫ್ರೆಂಡ್ಸ್, ಮತ್ತೆ ಏನು ತೋಟ ಕಡೆ ಬಂದಿದ್ದೆ ಅಂತ ಹೇಳಿದ್ರೆ ಹೂವು ಬಿಡ್ಸೋಕೆ ಬಂದಿದ್ದೀವಿ. ಆಲ್ಮೋಸ್ಟು ಯಾಕೋ ನನ್ನ ದೊಡ್ಡ ಮಳ್ಳೆ ಎಲ್ಲ ಕಡಿಮೆ ಆಗೋಯ್ತು ಕಣ್ರಿ, ಕಮ್ಮಿ ಹೂವು ಆಗೋಯ್ತು, ಎಲ್ಲವೂ ನಂಗೆ ಕಾಣಿಸ್ತಾ ಇದೆ. ಇಷ್ಟು ದಿನ ಬಂದು ತುಂಬ ಚೆನ್ನಾಗಿದ್ವು, ಕಾಣಿಸ್ತಾ ಇತ್ತು. ಆದರೆ ಈಗ ಎಲ್ಲೋ ಒಂದೊಂದೈತೆ. ಈ ಹೂವನ್ನೇ ಬಿಡ್ಸೋಕೆ ಬಂದಿದ್ದೀನಿ. ಬೇಜಾರಾಗುತ್ತೆ ಕಣ್ರಿ, ಇಷ್ಟು ದಿನ ತುಂಬ ಜಾಸ್ತಿ ಹೂವು ಕಿತ್ತು ಕಿತ್ತು ಇವಾಗ ಯಾವುದೋ ಒಂದೊಂದು ಬಿಡಿಸ್ಬೇಕಂದ್ರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ? ಈ ಥರ ಒಂದೊಂದು ಹೂವು ಬಿಡಿಸ್ಬೇಕಂದ್ರೆ ಬಲೆ ಬೇಜಾರು. ಎಷ್ಟು ದಿನ ಪಕ್ಕ ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲೇ ಎಷ್ಟೋ ಚೆನ್ನಾಗಿತ್ತು, ಗೆಜ್ಜೆ ಕೋಸ್ದಂಗೆ. ಆದರೆ ಈಗ ಎಲ್ಲೋ ಒಂದೊಂದೈತೆ. ಓಕೆ ಫ್ರೆಂಡ್ಸ್, ಈಗ ಮಳ್ಳೆ ಹೂವು ಎಲ್ಲ ಬಿಡಿಸಿದ್ದಾಯಿತು. ಇವಾಗ ಅದನ್ನು ಕಟ್ಟಬೇಕು. ಅದನ್ನು ಕಟ್ಟೋದಕ್ಕೆ ಕಲರ್ ಬೇಕಲ್ವ, ಏನಂದರೆ ಇವಾಗ ಬಂದು ಕನಕಾಂಬ್ರ ಬಿಡಿಸ್ಕೊತಾ ಇದ್ದೀನಿ. ಏನಂದರೆ ಕನಕಾಂಬ್ರ ಮತ್ತು ಪನ್ನೀರ್ ಸೊಪ್ಪು ಬಿಡಿಸ್ಕೋಬೇಕು. ಇವೆರಡನ್ನ ಬಿಡಿಸ್ಕೊಂಡು ಅದಾದಮೇಲೆ ಕಲರ್ ಬೇಕಲ್ವ ಕಟ್ಟೋದಕ್ಕೆ, ಬೇರೆ ಅದೊಂದೇ ಕಟ್ಟಿದ್ರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಇದ್ರ ಜೊತೆಗೆ ಕನಕಾಂಬ್ರ ಮತ್ತು ಪನ್ನೀರ್ ಸೊಪ್ಪು ಎರಡು ಬಿಡಿಸ್ಕೋಬೇಕು. ನೋಡಿ ಒಬ್ಬನ ರೈತನ ಕೆಲಸ ಹೇಗಿರುತ್ತೆ. ನಮ್ಮ ರೈತರ ಕೆಲಸ ಏನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಈ ಥರ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಇಲ್ಲೊಂದು ಕವರ್ಗೆ ಏನಂದರೆ ಬನ್ನಿನ್ಗೂ ಮತ್ತು ಕವರ್ಗೆ ಒಂದು ಪಿನ್ ಹಾಕ್ಕೊಂಡಿರ್ತೀವಿ. ಈ ರೀತಿಯಾಗಿ ಬಿಡಿಸಿ ಬಿಡಿಸಿ ಈ ರೀತಿಯಾಗಿ ಹಾಕ್ಕೊತೀನಿ. ಎಲ್ಲ ಹೂವು ಅಂತ ನೋಡ್ಕೊಂಬಿಡ್ರಿ. ಇವಾಗ ತಾನೇ ಬಂದಿದ್ದು ಕನಕಾಂಬ್ರ ಬಿಡ್ಸೋಕ್ಕೆ.
ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬಂದೆ ತೋಟಕ್ಕೆ, ಬೆಳಗ್ಗೆ ಬಂದು ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ, ಏನೇನು ದಬ್ಬಾಕ್ದೆ ಪ್ರತಿಯೊಂದು ಕೂಡ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಹಾಗೆ ಇದೇ ರೀತಿಯಾಗಿ ನಮ್ಮ ವೀಡಿಯೋಸ್ನ ನೀವು ನೋಡ್ತಾ ಇರ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಇದೇ ಒಂದು ಕೆಲಸ ಆಲ್ಮೋಸ್ಟು ಸುಮಾರು ಒಂದು 5 ವರ್ಷಗಳಿಂದ ಮಾಡ್ಕೊತಾನೆ ಬರ್ತಾ ಇದ್ದೀನಿ. ಆದರೆ ಆ ಯೂಟ್ಯೂಬ್ಗೆ ನನ್ನ ಕಂಡ್ರೆ ಅದೇನು ಹೊಟ್ಟೆ ಊರಿನೋ ಗೊತ್ತಿಲ್ಲ, ನನ್ನ ಮಕ್ಕಳು ಪ್ರಮೋಟೇ ಮಾಡಲ್ಲ ನನ್ನ ವೀಡಿಯೋಗಳನ್ನ, ಯಾರ್ಯಾರ್ದೋ ಮಾಡ್ತಾರೆ. ನನ್ನ ವೀಡಿಯೋ ಒಂದೇ ಒಂದು ವೀಡಿಯೋ ಆದರೂ ಸಿಕ್ಕಾಪಟ್ಟೆ ವೈರಲ್ ಆಗಂಗೆ ಒಂದು ವೀಡಿಯೋ ಪ್ರಮೋಟ್ ಮಾಡಿಲ್ಲ ಕಣ್ರಿ. ಅದೇನು ಹೊಟ್ಟೆ ಊರಿನೋ ಅವ್ರಿಗೆ ನನಗಂತೂ ಗೊತ್ತಿಲ್ಲ. ಓಕೆ, ಅವರು ಪ್ರಮೋಟ್ ಮಾಡಲಿ ಬಿಡಲಿ, ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾವು ಡೈಲಿ ವೀಡಿಯೋಸ್ನ ಮಾಡ್ತಾ ಇರ್ತೀವಿ, ಡೈಲಿ ಯೂಟ್ಯೂಬಲ್ಲಿ ಬರ್ತಾನೆ ಇರ್ತೀವಿ, ಡೈಲಿ ನಿಮಗೆ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ಏನಾದ್ರು ಇಷ್ಟ ಆಗಿರೋ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಈಗಲ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ತೋಟ ಕಡೆ ಬರ್ತೀನಿ.
ಏನು ಕೆಲಸ ಮಾಡ್ತೀವಿ, ಏನು ಊಟ ಮಾಡ್ತೀವಿ, ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತೀನಿ. ಪ್ರತಿದಿನ ಕೂಡ ವಿಡಿಯೋ ಮಾಡ್ತಾ ಇರ್ತೀನಿ. ಪ್ರತಿದಿನ ಕೂಡ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. ನೀವು ಮಿಸ್ ಮಾಡಿದಿರಾ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರು ಕಾಯ್ತಾ ಇರಿ. Take care, bye.